ನಮಸ್ಕಾರ ವೀಕ್ಷಕರೇ, ಇವತ್ತಿನ ದಿವಸ ಆಯುರ್ವೇದ ಟಿಪ್ಸ್ನಲ್ಲಿ ತರಕಾರಿಗಳನ್ನು ಅರ್ಥ ಮಾಡ್ಕೊಳ್ಳೋಣ. ಯಾರು ತರಕಾರಿಯನ್ನು ಚೆನ್ನಾಗಿ ತಿನ್ನಬೇಕು, ಯಾರು ತರಕಾರಿಯನ್ನು ಕೆಲವೊಮ್ಮೆ ಅವಾಯ್ಡ್ ಮಾಡಬೇಕು, ಮಕ್ಕಳಿಗೆ ಯಾವ ತರಕಾರಿ ಒಳ್ಳೆಯದು, ಮಧ್ಯವಯಸ್ಕರಲ್ಲಿ ಯಾವ ತರಕಾರಿಗಳು ಒಳ್ಳೆಯದು, ವಯೋವೃದ್ಧರಿಗೆ ಯಾವ ತರಕಾರಿ ಒಳ್ಳೆಯದು, ಇನ್ನಷ್ಟು ಮಾಹಿತಿ ತರಕಾರಿ ಬಗ್ಗೆ ಕೊಡ್ತಾ ಹೋಗೋಣ. ಸಾಮಾನ್ಯವಾಗಿ ನಾವು ಅನ್ಕೋತೀವಿ ತರಕಾರಿ ಎಲ್ಲನೂ ತಿನ್ನಬೇಕು, ಯಥೇಚ್ಛವಾಗಿ ತಿನ್ನಬೇಕು, ವಿರಳವಾಗಿ ಸಿಗುವಂಥ ತರಕಾರಿಯನ್ನೂ ತಂದು ತಿನ್ನಬೇಕು, ಈ ರೀತಿಯೆಲ್ಲ ನಾವು ಯೋಚನೆ ಮಾಡುವಂಥ ಕಾಲ ಬಂದಾಗಿದೆ. ಯಾಕೆ ಇದೆಲ್ಲ ಮಾಡ್ತಿದ್ದೀವಿ, ಇದು ಸರಿಯಾ ತಪ್ಪಾ ಅಂತನ್ನೋದನ್ನು ಅರ್ಥ ಮಾಡ್ಕೊಳ್ತಾ ಹೋಗೋಣ. ನಾವು ಯಾವತ್ತೇ ಆಗಲಿ ಆಹಾರದ ಬಗ್ಗೆ ಚಿಂತನೆ ಮಾಡುವಾಗ ನಮ್ಮ ನೇಟಿವ್ ಆಹಾರ ಅಂದರೆ ನಮ್ಮ ಪ್ರಾಂತ್ಯದಲ್ಲಿ ಬೆಳೆಯುವಂಥ ಆಹಾರಗಳು, ನಮಗೆ ಈಗಾಗಲೇ ಅಭ್ಯಾಸ ಇರುವಂಥ ಆಹಾರಗಳು, ತರಕಾರಿಗಳನ್ನು ಮಾತ್ರ ತಿನ್ನೋದನ್ನು ನಾವು ಯಾವತ್ತೂ ಸರಿ ಅಂತ ಪರಿಗಣಿಸಬೇಕಾಗತ್ತೆ. ಎರಡನೇದು, ಈ ಎಕ್ಸೋಟಿಕ್ ಅಥವಾ ಬೇರೆ ಪ್ರಾಂತ್ಯಗಳಲ್ಲಿ ಬೆಳೆಯುವಂಥ ತರಕಾರಿಯನ್ನು ತಂದು ತಿನ್ನುವಂಥದ್ರ ಬಗ್ಗೆ. ಈ ಬೇರೆ ಪ್ರಾಂತ್ಯದಲ್ಲಿ ಬೆಳೆಯುವಂಥ ತರಕಾರಿಯನ್ನು ಯಾವುದೋ ಒಂದು ನ್ಯೂಟ್ರಿಷನ್ನ ದೃಷ್ಟಿಯಿಂದ ನಾವು ಅದನ್ನು ಉಪಯೋಗಿಸ್ಕೊಳ್ಳೋದು ಒಳ್ಳೆಯದು ಅಂತ ಅನ್ನೋದು ಗೊತ್ತಾದಾಗ ಅದನ್ನು ವಿರಳವಾಗಿ ಉಪಯೋಗಿಸ್ಕೋಬೇಕೇ ಹೊರತು ಹೇರಳವಾಗಿ ಉಪಯೋಗಿಸ್ಬಾರ್ದು ಅಂತ ಅನ್ನೋದು ಇದ್ರ ಬಗ್ಗೆ ಮಾಹಿತಿ ಮತ್ತಷ್ಟು ಕೊಡ್ತಾ ಹೋಗ್ತೀನಿ. ಈ ತರಕಾರಿಗಳಲ್ಲಿ ಮಕ್ಕಳಿಗೆ ಯಾವ ತರಕಾರಿ ಒಳ್ಳೆಯದು ಅಂತ ಅನ್ನೋದನ್ನು ನಾವು ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೋಣ. ಮಕ್ಕಳಿಗೆ ಸಾಮಾನ್ಯವಾಗಿ ಅವರ ಜೀರ್ಣಶಕ್ತಿ ಸ್ವಲ್ಪ ಅಡಲ್ಟ್ಸ್ಗೆ ಕಂಪೇರ್ ಮಾಡಿದ್ರೆ, ಅಂದರೆ ವಯಸ್ಕರಿಗೆ ಕಂಪೇರ್ ಮಾಡಿದಾಗ ಸ್ವಲ್ಪ ಕಡಿಮೆ ಇರುತ್ತೆ ಅಂತ ನಮಗೆ ಸಹಜವಾಗಿಯೇ ಗೊತ್ತು. ಅಂಥವ್ರಿಗೆ ತುಂಬ ಸುಲಭವಾಗಿ ಜೀರ್ಣವಾಗುವಂಥ ತರಕಾರಿಗಳನ್ನು ಕೊಡಬೇಕು ಅಂತ. ಸಾಮಾನ್ಯವಾಗಿ ನಾವು ಹೇಳ್ಬೋದು, ಬೂದುಗುಂಬಳಕಾಯನ್ನು ಕೊಡ್ತೀವಿ, ಬೇಯಿಸಿ ಕೊಡುವಂಥದ್ದು. ಈ ಬಳ್ಳಿಗಳಲ್ಲಿ ಬೆಳೆಯುವಂಥದ್ದು ಹೀರೆಕಾಯಿ ಇರ್ಬೋದು, ಸೋರೆಕಾಯಿ ಇರಬಹುದು, ಅಥವಾ ಸೀಮೆ ಬದನೆಕಾಯಿ ಇರಬಹುದು. ಈ ರೀತಿಯಾದ ಪದಾರ್ಥಗಳು ತುಂಬ ಆಹಾರದ ಜೀರ್ಣಕ್ರಿಯೆ ಅಥವಾ ಜೀರ್ಣಶಕ್ತಿಗೆ ತುಂಬ ಸುಲಭವಾಗಿ ಜೀರ್ಣವಾಗುವಂಥ ತರಕಾರಿಗಳಿವು. ಇವೆಲ್ಲವನ್ನು ಯಥೇಚ್ಛವಾಗಿ ಮಕ್ಕಳಲ್ಲಿ ಬಳಸ್ಬೋದು. ಮಕ್ಕಳಿಗೆ ಜೀರ್ಣಿಸ್ಕೊಳ್ಳೋಕೆ ಸುಲಭ ಆಗತ್ತೆ. ಅವ್ರಿಗೆ ಮತ್ತೆ ಯಾವುದೋ ಹೊಟ್ಟೆ ನೋವು ಬರುವಂಥದ್ದು ಇರ್ಬೋದು, ಅಜೀರ್ಣ ಆಗುವಂಥ ಸಮಸ್ಯೆ ಇರ್ಬೋದು, ಇದು ಯಾವುದೂ ಆಗದೆ ಸುಲಭವಾಗಿ ಜೀರ್ಣಿಸ್ಕೊಳ್ಳುತ್ತೆ ಮಕ್ಕಳು. ಎರಡನೇದು, ಮಧ್ಯವಯಸ್ಕರಲ್ಲಿ ಯಾವ ರೀತಿಯಾದ ತರಕಾರಿಯನ್ನು ಕೊಡಬೇಕು ಅಂತ. ಮಧ್ಯವಯಸ್ಕರಿಗೆ ಸಾಮಾನ್ಯವಾಗಿ ಪಿತ್ತದ ಪ್ರಾಧಾನ್ಯ ಇರುವಂಥ ವಯಸ್ಸದು, ಜೊತೆಗೆ ಚೆನ್ನಾಗಿ ಜೀರ್ಣ ಮಾಡಿಕೊಳ್ಳುವಂಥ ಶಕ್ತಿ ಇರುತ್ತೆ, ಹಾಗೆಯೇ ಜೊತೆಗೆ ಹೆಚ್ಚಾಗಿ ಎನರ್ಜಿ ಬೇಕಾಗುವಂಥ ಕಾಲ ಅದು. ಅಂಥ ಪರಿಸ್ಥಿತಿ ಇರುವಾಗ ನಾವು ಚೆನ್ನಾಗಿ ಶಕ್ತಿ ಕೊಡುವಂಥ ತರಕಾರಿಗಳನ್ನು ಯಥೇಚ್ಛವಾಗಿ ಬಳಸಬೇಕಾಗತ್ತೆ. ಎಸ್ಪೆಷಲಿ ಈ ಬೆಂಡೆಕಾಯಿ ಇರಬಹುದು, ತೊಂಡೆಕಾಯಿ ಇರಬಹುದು, ಬೇರುಗಳು ಸಾಮಾನ್ಯವಾಗಿ ಬೀಟ್ರೂಟು, ಕ್ಯಾರೆಟು, ಈ ರೀತಿಯಾದ ತರಕಾರಿ, ಮೂಲಂಗಿ ಇರಬಹುದು. ಇಂಥ ತರಕಾರಿಗಳನ್ನು ಯಥೇಚ್ಛವಾಗಿ ಬಳಸಿದ್ರೆ ಅವ್ರಿಗೆ ಯಥಾಶಕ್ತಿ ಅವ್ರಿಗೆ ಎನರ್ಜಿ ಸಿಗತ್ತೆ.
ಎಷ್ಟು ಉಪಯೋಗಿಸ್ತಾರೋ ಅಷ್ಟೂ ಜೀರ್ಣಶಕ್ತಿಗೆ ತೃಪ್ತಿ ಆಗುತ್ತೆ, ಪಿತ್ತಕ್ಕೆ ತೃಪ್ತಿ ಆಗುತ್ತೆ, ದೇಹಕ್ಕೆ ಬಲ ಬರುತ್ತೆ ಅಂತ ಹೇಳಿ. ಇನ್ನು ವಯೋವೃದ್ಧರಿಗೆ ಬಂದರೆ, ವಯೋವೃದ್ಧರಲ್ಲಿ ಕೆಲವರಿಗೆ ಆರೋಗ್ಯದ ಸಮಸ್ಯೆ ಇರುತ್ತೆ, ಕೆಲವರು ಔಷಧಿಗಳನ್ನ ತಗೊಳ್ತಿರ್ತಾರೆ, ಕೆಲವರಿಗೆ ಜೀರ್ಣಶಕ್ತಿ ಕಡಿಮೆ ಇರುತ್ತೆ. ಸಹಜವಾಗಿಯೇ ವಯೋವೃದ್ಧದಲ್ಲಿ, ವೃದ್ಧಾಪ್ಯದಲ್ಲಿ ಜೀರ್ಣಶಕ್ತಿ ಕಡಿಮೆ ಇರೋದ್ರಿಂದ ಸುಲಭವಾಗಿ ಜೀರ್ಣವಾಗುವಂಥ ತರಕಾರಿಗಳನ್ನು ಉಪಯೋಗಿಸ್ಕೊ. ಸೊ ಸುಲಭವಾಗಿ ಜೀರ್ಣವಾಗುವಂಥ ತರಕಾರಿಗಳು ಅಂತಂದ ಕೂಡಲೇ ಮನಸ್ಸಿಗೆ ಬರುವಂಥದ್ದು ಬಳ್ಳಿಗಳಲ್ಲಿ ಬಿಡುವಂಥ ತರಕಾರಿಗಳು, ಎಸ್ಪೆಷಲಿ ಸೋರೆಕಾಯಿ, ಹೀರೆಕಾಯಿ, ಪಡವಲಕಾಯಿ, ಬೂದುಗುಂಬಳಕಾಯಿ, ಕುಂಬಳಕಾಯಿ, ಈ ರೀತಿಯಾದ ಪದಾರ್ಥಗಳು ಸಾಮಾನ್ಯವಾಗಿ ಸುಲಭವಾಗಿ ಜೀರ್ಣಿಸ್ಕೊಳ್ಳುವಂಥ ಪದಾರ್ಥಗಳಾಗಿರೋದ್ರಿಂದ, ತರಕಾರಿಗಳಾಗಿರೋದ್ರಿಂದ ವಯೋವೃದ್ಧರಲ್ಲೂ ಕೂಡ ಇದು ತುಂಬ ಸೂಟಬಲ್ ಆದಂಥ ತರಕಾರಿಗಳು. ಇನ್ನು ಸೊಪ್ಪು, ತರಕಾರಿಗಳ ಜೊತೆ ಸೊಪ್ಪನ್ನು ಸೇರಿಸ್ಕೊಳ್ಳೋದಾದರೆ ಸೊಪ್ಪು ಎಲ್ಲ ವಯಸ್ಸಿನವರು ಕೂಡ ಒಂದಷ್ಟು ಮಿತವಾಗಿ ಬಳಸ್ಕೊಳ್ಳೋದು ಅವಶ್ಯಕತೆ ಇದೆ. ಯಾಕೆಂದರೆ ಸೊಪ್ಪಲ್ಲಿರುವಂಥ ಕೆಲವು ಖನಿಜಾಂಶಗಳಿರ್ಬಹುದು, ಕೆಲವು ಪೌಷ್ಟಿಕಾಂಶಗಳಿರ್ಬಹುದು, ಅದು ಬಹಳ ಎಲ್ಲ ವಯಸ್ಸಿನಲ್ಲೂ ಬಹಳ ಬೇಕಾಗಿರೋದ್ರಿಂದ ಇದನ್ನು ಆಗಿಂದಾಗೆ ಉಪಯೋಗಿಸ್ಕೋತಾ ಇರಬೇಕು. ನಿತ್ಯ ಬಳಸೋದಕ್ಕೆ ಸೊಪ್ಪು ಅಷ್ಟು ಒಳ್ಳೆಯದಲ್ಲ ಅಂತ ಶಾಸ್ತ್ರ ಕೂಡ ಹೇಳುತ್ತೆ. ಹಾಗೆಯೇ ಅದು ಪ್ರಯೋಗಬದ್ಧವಾಗಿ ಕೂಡ ಪ್ರೂವ್ ಆಗಿದೆ. ಹಾಗೆಯೇ ಸೊಪ್ಪನ್ನು ಬಳಸುವಾಗಲೂ ಅಷ್ಟೇ ಚೆನ್ನಾಗಿ ಬೇಯಿಸಿ ಬಳಸುವಂಥದ್ದು. ಇನ್ನೊಂದು ವೀಕ್ಷಕರೇ, ಯಾವ ತರಕಾರಿಗಳನ್ನು ನಾವು ಅವಾಯ್ಡ್ ಮಾಡಬೇಕು, ಫಾರ್ ಎಕ್ಸಾಂಪಲ್ ಮಕ್ಕಳಲ್ಲಿ ಯಾವ ತರಕಾರಿಯನ್ನು ಅವಾಯ್ಡ್ ಮಾಡಬೇಕು ಅಂತ ಹೇಳೋದಾದರೆ, ಸ್ಪೆಸಿಫಿಕಲಿ ತುಂಬ ಜಿಡ್ಡಿರುವಂಥದ್ದು, ಸೇ ಬೆಂಡೆಕಾಯಿ ಇರಬಹುದು ಅಥವಾ ತೊಂಡೆಕಾಯಿ ಇರಬಹುದು, ಇವನ್ನು ಜೀರ್ಣಕ್ರಿಯೆಗೆ ತುಂಬ ಕಷ್ಟ ಆಗೋದ್ರಿಂದ ಮಿತವಾಗಿ ಬಳಸ್ಕೊಳ್ಳೋದು ಒಳ್ಳೆಯದು. ಅವಾಯ್ಡ್ ಮಾಡಬೇಕು ಅಂತಿಲ್ಲ, ಮಿತವಾಗಿ ಬಳಸ್ಕೊಳ್ಳುವಂಥದ್ದು. ಜೊತೆಗೆ ಕಹಿಯಾದ ಪದಾರ್ಥಗಳನ್ನು ಹಾಗೇನೆ ಮಿತವಾಗಿ ಬಳಸುವಂಥದ್ದು. ಫಾರ್ ಎಕ್ಸಾಂಪಲ್ ಗೋರಿಕಾಯಿ ಇರಬಹುದು, ಹಾಗಲಕಾಯಿ ಇರಬಹುದು, ಪಡವಲಕಾಯಿ ಇರಬಹುದು, ಇವೆಲ್ಲವೂ ಸ್ವಲ್ಪ ಕಹಿ ಅಂಶ ಅದರಲ್ಲಿ ಇರೋದ್ರಿಂದ ಮಿತವಾಗಿ ಬಳಸಬೇಕು. ನಿತ್ಯ ಬಳಕೆಗೆ ಒಲ್ಲದು ಮಕ್ಕಳಲ್ಲಿ. ಇನ್ನು ಮಧ್ಯ ವಯಸ್ಸಿನಲ್ಲಿ ಎಲ್ಲ ಜೀರ್ಣಶಕ್ತಿ ಆರೋಗ್ಯವಾಗಿರುವಂಥ ಒಬ್ಬ ಮನುಷ್ಯನಿಗೆ ಜೀರ್ಣಶಕ್ತಿ ಚೆನ್ನಾಗಿರುವಂಥ ಸ್ಥಿತಿಯಲ್ಲಿ ಎಲ್ಲ ತರಕಾರಿಗಳನ್ನು ಹೇರಳವಾಗಿ ಬಳಸ್ಕೋಬಹುದು. ಜೊತೆಗೆ ನಾ ಹೇಳಿದ ಹಾಗೆ ಅವಾಯ್ಡ್ ಮಾಡಬೇಕಾದದ್ದಂಥದ್ದು ಅತಿಯಾಗಿ ಕಹಿ ಪದಾರ್ಥಗಳನ್ನು, ಅಂದರೆ ಹಾಗಲಕಾಯಿಯನ್ನು ಅತಿಯಾಗಿ ಯಾರೋ ಹೇಳಿದ್ದಾರೆ ನಮಗೆ ಡಯಾಬಿಟಿಸ್ಗೆ ಒಳ್ಳೆಯದು, ನಮ್ಮ ಫ್ಯಾಮಿಲಿಯಲ್ಲಿ ಡಯಾಬಿಟಿಸ್ ಇದೆ, ಹಾಗಲಕಾಯಿ ತಿಂದರೆ ಒಳ್ಳೆಯದು, ಈ ತರಕಾರಿ ನನಗೆ ಒಳ್ಳೆಯದಾಗಬಹುದು ಅಂತ ಹೇಳಿ ಯಥೇಚ್ಛವಾಗಿ ಬಳಸೋದನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಇದರ ಕಾರಣ ಮತ್ತೊಮ್ಮೆ ಹೇಳ್ತೀನಿ ನಿಮಗೆ. ಇನ್ನು ವಯಸ್ಸಾದಂಥವರಲ್ಲಿ ಜೀರ್ಣಕ್ಕೆ ಕಷ್ಟವಾಗುವಂಥ ತರಕಾರಿಗಳು, ಎಸ್ಪೆಷಲಿ ಈ ರೂಟ್ಸ್, ಟ್ಯೂಬರ್ಸ್ ಮತ್ತು ರೂಟ್ಸ್, ಈ ಕ್ಯಾರೆಟ್, ಬೀಟ್ರೂಟ್ ಇರ್ಬೋದು, ಅತಿಯಾಗಿ ಅದರ ಬಳಕೆ ಕಡಿಮೆ ಮಾಡ್ಕೋಬೇಕು ಅಂತ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಜೀರ್ಣಶಕ್ತಿಗೆ ಕಷ್ಟ ಆಗೋದ್ರಿಂದ ಈ ದೃಷ್ಟಿಕೋನದಲ್ಲಿ ಮಾತ್ರ ಅದನ್ನು ಯೋಚನೆ ಮಾಡಿ ಹೇಳೋದುಂಟು. ಜೊತೆಗೆ ಕ್ಯಾರೆಟು, ಬೀಟ್ರೂಟು ಇತ್ಯಾದಿ ತರಕಾರಿಗಳನ್ನು ಉಪಯೋಗಿಸುವಾಗ, ಅಂದರೆ ಟ್ಯೂಬರ್ಸ್ ಅಥವಾ ಬೇರುಗಳನ್ನು ಉಪಯೋಗಿಸುವಾಗ ನಮಗೆ ಹಿರಿಯರಿಗೆ ಕೊಡಬೇಕಾದಂಥ ಒಂದು ಪರಿಸ್ಥಿತಿ ಇದ್ದಾಗ ಅದಕ್ಕೆ ಯಥೇಚ್ಛವಾಗಿ ಶುಂಠಿಯನ್ನು ಸೇರಿಸಿ ಆ ಅಡುಗೆಯನ್ನು ತಯಾರಿಸಿ, ಅಂಥ ತರಕಾರಿಗಳಿಂದ ಅಡುಗೆಯನ್ನು ತಯಾರಿಸಿ ಮಾಡಿಕೊಟ್ಟಾಗ ಅದರ ದೋಷ ಉಂಟಾಗೋದಿಲ್ಲ ಅಂತ ಅನ್ನೋದನ್ನು ನಾವು ನೆನಪಿಟ್ಕೋಬಹುದು. ತರಕಾರಿಗಳ ಬಗ್ಗೆ ಸಾಕಷ್ಟು ಮಾಹಿತಿ ಹೇಳಾಗಿದೆ. ಇನ್ನಷ್ಟು ವಿಷಯಗಳ ಬಗ್ಗೆ ಮಾಹಿತಿಯನ್ನು ಮುಂದಿನ ಸಂಚಿಕೆಯಲ್ಲಿ ಕೊಡ್ತಾ ಹೋಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.